ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಸುಕ್ಷೇತ್ರ ಗಾಮನಗಟ್ಟಿ ಗ್ರಾಮದ ಶ್ರೀ ಕರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ಉಡಿ ತುಂಬುವ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಚರಿಸಲಾಯಿತು.
ದೇವಿ ಬಂದಾಳಮ್ಮ, ಕರಿಯಮ್ಮ ಬಂದಾಳಮ್ಮ, ಮಣಕಿ ಕೆರೆ ಧರೆಗೆ ಚಾಮುಂಡಿ ಬಂದಾಳಮ್ಮ. ಅಭಿಷೇಕವ ಮಾಡೋಣಮ್ಮ, ಅಮ್ಮನಾಗಿ ಬಂದವಳೇ ಬಾರಿಯಮ್ಮ. ಹಸಿರು ಸೀರೆ ಹಸಿರು ರವುಕೆ ಕರಿಯಮ್ಮಗೆ ನೀಡೋಣಮ್ಮ. ಕುಂಕುಮಾರ್ಚನೆಯ ದೇವಿಗೆ ಮಾಡೋಣ, ದೇವಿ ಅನುಗ್ರಹವ ಹೊಂದಿ ಬಾಳೋಣ. ಕುಂಕುಮಾರ್ಚನೆಯ ದೇವಿಗೆ ಮಾಡೋಣ, ದೇವಿ ಅನುಗ್ರಹವ ಹೊಂದಿ ಬಾಳೋಣ. ಸುಮರಾಶಿ ಚೆಲ್ಲೋಣಮ್ಮ, ಬಲಿಪೂಜೆ ನೀಡೋಣಮ್ಮ. ಸುಮರಾಶಿ ಚೆಲ್ಲೋಣಮ್ಮ, ಬಲಿಪೂಜೆ ನೀಡೋಣಮ್ಮ.
ಶ್ರೀದೇವಿಗೆ ಅಲಂಕಾರ ವೈಭವದಿಂದ ಮಾಡಲಾಗುತ್ತದೆ ಮತ್ತು ಮಧ್ಯಾಹ್ನ 12:20ಕ್ಕೆ ಸಲ್ಲುವ ಲಗ್ನ ಶುಭಮುಹೂರ್ತದಲ್ಲಿ ಸರ್ವಧರ್ಮ ಸಾಮೂಹಿಕ ವಿವಾಹದಲ್ಲಿ ವಧು-ವರರಿಗೆ ಮಾಂಗಲ್ಯ, ಭಟ್ಟೆ, ಬಾಸಿಂಗ, ಸುತ್ತ ಕಾಲುಂಗರ ದೇವಸ್ಥಾನದ ಕಮಿಟಿಯ ವತಿಯಿಂದ ವಿತರಿಸಲಾಯಿತು. ಈ ಸಾಮೂಹಿಕ ವಿವಾಹದಲ್ಲಿ ಹೊಸ ಜೋಡಿಗಳಿಗೆ ಪೂಜ್ಯರಿಂದ ಆಶೀರ್ವಚನ ಹಾಗೂ ವಧು-ವರರಿಗೆ ಮಾಂಗಲ್ಯ ಧಾರಣೆ ಮಾಡಿಸುವ ಮೂಲಕ ಆಶೀರ್ವಾದದೊಂದಿಗೆ ಶುಭಾಶಯ ಕೋರಿದರು.
ಇರ್ತಕ್ಕಂಥವ್ರು ನೀವು ಕೂಡ ಗಂಡನನ್ನ ಮತ್ತು ನಿಮ್ಮ ಗಂಡನನ್ನ ಹಡೆದಿರ್ತಕ್ಕಂಥ ಅತ್ತೆ ಮಾವಂದಿರನ್ನ, ಅಂದ್ರೆ ನಿಮ್ಮ ಅತ್ತೆ ಮಾವಂದಿರನ್ನ ತಂದೆ ತಾಯಿ ಹಾಗೆ ನೋಡ್ಕೊಂಡ್ರೆ ಮತ್ತು ಅತ್ತೆ ಮಾವಂದಿರು ಆ ಸೊಸೆಯನ್ನ ಮಗಳಂತೆ ನೋಡ್ಕೊಂಡ್ರ ನಿಮ್ಮ ಸಂಸಾರ ಅದು ಸಸಾರವಾಗ್ತದೆ, ಅದು ಮನೆ ಅಲ್ಲ, ಆ ಮನೆಯೇ ಸ್ವರ್ಗ ಆಗ್ತದೆ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಗಾಮನಗಟ್ಟಿಯ ಎಲ್ಲಾ ದೈವದವರು, ವಿಶೇಷವಾಗಿ ಟ್ರಸ್ಟ್ ಕಮಿಟಿಯವರು, ಸುಮಾರು ಅಜ್ಜಾರ್ ಹೇಳಿದ್ರು 25-26 ವರ್ಷದ ಹಿಂದೆ ಹಾಕಿರ್ತಕ್ಕಂಥ ಪರಂಪರೆ.
ಆ ಹಿಂದೆ 26 ವರ್ಷದ ಹಿಂದೆ ಇದೇ ಸಾಮೂಹಿಕ ಮದುವೆಯಲ್ಲಿ ಮದುವೆ ಮಾಡಿಕೊಂಡವರು ತಮ್ಮ ಮಕ್ಕಳ ಮದುವೆ ಮಾಡಕತ್ತಾರ ಎಂತಕ್ಕಂತ ಸುದ್ದಿ ಕೇಳಿ ಬಹಳ ಸಂತೋಷ ಆಯ್ತು. ಬಹಳ ಪುಣ್ಯದ ಕೆಲಸ ತಾವೆಲ್ಲರೂ ಮಾಡಕತ್ತೀರಿ. ತಮ್ಮೆಲ್ಲರಿಗೂ ಕೂಡ ಪಾರ್ವತಿ ಪರಮೇಶ್ವರರು, ಜಗಜ್ಜನನಿ ಕಾಳಿಕಾ ಮಾತೆ ಅಂದ್ರೆ ಕರಿಯಮ್ಮ ಅಂತಂದ್ರೆ ಅದು ಕಾಳಿಕಾ ದೇವಿ ಅವತಾರ. ಅದು ಆ ತಾಯಿಯ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ ಇರ್ಲಿ ಅಂತ ಹೇಳಿ ಹಾರೈಸಿ ನಮ್ಮ ನುಡಿಗಳಿಗೆ ವಿರಾಮ ಕೊಡ್ತೇವೆ.
ಪೂಜ್ಯರ ಶ್ರೀಗಳ ಪಾದಕ್ಕೆ ಚಪ್ಪಾಳೆ ಮೂಲಕ ನಮನಗಳನ್ನು ಹೇಳ್ತಾ, ವೇದಿಕೆಯ ಮೇಲೆ ಆಸೀನರಾಗಿ ನಮಗೆಲ್ಲರಿಗೂ ಆಶೀರ್ವಚನದ ನುಡಿಗಳನ್ನು ಉಣಬಡಿಸಿದಂತಹ ಪೂಜ್ಯ ಶ್ರೀ ಬಸವರಾಜ ದೇವರು ಇವರಿಗೆ ಜಾತ್ರಾ ಸಮಿತಿಯ ಕಮಿಟಿಯವರ ಪರವಾಗಿ ಅವರಿಗೆ ಗುರು ಗೌರವ ಸಮರ್ಪಣೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಕೂಡ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೊದಲೆಲ್ಲ ಕೇವಲ ಒಂದು ದಿನ ಸಾಮೂಹಿಕ ವಿವಾಹ ಆಶೀರ್ವಚನ ಇರ್ತಿತ್ತು. ಸುಮಾರು 3 ವರ್ಷಗಳ ನಿರಂತರ 5 ದಿನಗಳ ಒಂದು ಶ್ರೀಗಳ ಪ್ರವಚನ ನಡೆಯಿತು. ಇದೀಗ ಜಾತ್ರಾ ಮಹೋತ್ಸವದ ಅಂಗವಾಗಿ ಉಪ್ಪಿನ ಬೆಟಗೇರಿಯ ಶ್ರೀ ವಿರೂಪಾಕ್ಷ ದೇವರು ಜಾತ್ರಾ ಕಮಿಟಿಯ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಕರಿಯಪ್ಪ ಬೀಸ್ಕರ್ ಸರ್ ಅವರು, ಸಾವಂತರವರು, ಆರೋಗ್ಯರಿಯವರು ತಮ್ಮೆಲ್ಲರ ಪರವಾಗಿ ಅವರಿಗೆ ಗುರು ಗೌರವ ಸಮರ್ಪಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲಾ ಭಕ್ತರು ಚಪ್ಪಾಳೆ ತಟ್ಟಿ ಪೂಜ್ಯರ ಪಾದಕ್ಕೆ ಅನಂತ ಅನಂತ ಶತಕೋಟಿ ನಮನಗಳನ್ನ ಹೇಳೋಣ. ಇದ್ದಾರೆ ಶ್ರೀಯುತ ಆರೋಗ್ಯರಿಯವರು ಹಾಗೆ ಶ್ರೀ ಸಾವಂತರವರು ಹಾಗೆ ಬೀಸ್ಕರವರು, ಕಲ್ಲಪ್ಪ ಔರಾದಿಯವರು, ಅವರಿವರೆನ್ನದೇ ಈ ಒಂದು ಜಾತ್ರಾ ಮಹೋತ್ಸವದ ಸಮಿತಿಯ ಎಲ್ಲ ಸದಸ್ಯರು ಆ ಗುರುಗಳಿಗೆ ಗುರು ವಂದನೆ, ಗುರು ನಮನ ಮಾಡ್ತಾ ಇದ್ದಾರೆ. ಚಪ್ಪಾಳೆ ಮೂಲಕ ಮತ್ತೊಮ್ಮೆ ನಾವು ಬಸವರಾಜ ದೇವರ ಪಾದಕ್ಕೆ ನಮನಗಳನ್ನ ಹೇಳೋಣ. ಹಾಗೆ ಸಮಾಜ ಸುವ್ಯವಸ್ಥಿತವಾಗಿರ್ಬೇಕಂದ್ರೆ ನಮಗೆ ಆರಕ್ಷಕರು ಅಂದ್ರೆ ಪೊಲೀಸ್ ಸಮಾಜ ಮುಖೇನ ಆರಕ್ಷಕ ದಳದವರಿಂದ ಈ ಒಂದು ಶಾಂತತೆಯನ್ನು ಕಾಪಾಡಬೇಕಂತಂದ್ರೆ ನಮಗೆ ಪೊಲೀಸ್ನವರ ಅವಶ್ಯಕತೆ. ಅವರು ಕೂಡ ದೇವರು ಅವರನ್ನ ಆಶೀರ್ವದಿಸ್ಬೇಕಂತ ಕೇಳ್ಕೊತಾ ಇದ್ದೇನೆ. ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಪೂಜ್ಯರು ಆನಂದ್ ಹೈಸ್ಕೂಲಿನ ನಿವೃತ್ತ ಶಿಕ್ಷಕರಾದಂಥ ಶ್ರೀಯುತ ಹಿರ್ಸೂರ್ ಸರ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ.
ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂತ ಪೂಜ್ಯರಿಗೆ ಹಾಗೂ ಕಮಿಟಿಯ ಸದಸ್ಯರಿಗೆ ಈ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ಪೂಜ್ಯರಿಗೆ ಶಿರಬಾಗುತ್ತಾ.
ನವ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಜನ್ಮ ಜನ್ಮದ ಅನುಬಂಧ ಅನ್ನುವ ಹಾಗೆ ಇಂದು 15 ನೋಡು ಮನಸ್ಸು. ಬಸವಣ್ಣವರು ಕೂಡ ಹೇಳ್ತಾರಲ್ಲ, ಸತಿಪತಿಗಳಲ್ಲಿ ಒಂದಾದ ಭಕ್ತಿ ಅನ್ನುವ ಹಾಗೆ ಇವತ್ತು ಈ 15 ಜೋಡಿಗಳು ಒಂದು ನವ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಬಹಳಷ್ಟು ಪುಣ್ಯಶಾಲಿಗಳು. ಸರ್, ನಮ್ಮ ಜಗದ್ಗುರುಗಳು ಹೇಳಿದ್ರು, ತಾವೆಲ್ಲ ಭಾಗ್ಯವಂತರು ಅಂತ. ಇಂತಹ ದಿವ್ಯ ಎಲ್ಲ ಶ್ರೀಗಳ ಸಮ್ಮುಖದಲ್ಲಿ, ಅನೇಕ ಹಿರಿಯರ ಸಮ್ಮುಖದ ದಂಪತಿಗಳಿಗೆ ಇದೀಗ ಅಕ್ಷತಾರೋಪಣವನ್ನು ನಡೀತಾ ಇದೆ. ಇದನ್ನು ಶ್ರೀ
ಫಸ್ಟ್ ಮಾಲೆಗಳನ್ನ ಹಿಡ್ಕೊಳ್ರಿ. ಮಾಲೆ ವಧುವರರನ್ನ ಬಿಟ್ಟು ಈ ಪಾದಾರವಿಂದಗಳಿಗೆ ಪಡಮಟ್ಟು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಪರಮ ಪೂಜ್ಯರ ಪಾದಾರವಿಂದಗಳಿಗೆ ಪಡಮಟ್ಟು. ಆಸ್ಪದ ಆನ ಶೃಣ್ವನ್ನೋತಿಭಿಸ್ಸೀದ ಸಾದನಂ ಅಸ್ಮಿನ್ ಮಂಡಲೆ ಬಿಂಬೆ ವಾ ಓಂ ಭೋಃ ಶ್ರೀ ಮಹಾಗಣಪತಿ ಮಾವಾಹಯಾಮಿ. ಓಂ ಸ್ವಾಹ ಶ್ರೀ ಮಹಾಗಣಪತಿ ಮಾವಾಹಯಾಮಿ. ಓಂ ಭೂರ್ಭುವ ಸ್ವಾಹ ಶ್ರೀ ಮಹಾಗಣಪತಿ ಮಾವಾಹಯಾಮಿ. ಕಲ್ಯಾಣೈಕ ನಿದಾನಭೂತಮಿತಿ ಯತ್ಕಾಲಾಗ್ನಿರುದ್ರಾದಿಭಿ ಪ್ರಖ್ಯಾತೋಪನಿಷದ್ಯರದ್ಯವಶಿತಂ ವಿಧ್ವಸ್ತ ಪಾಪೌರುಜಂ ಭಸ್ಮೇತಿ ಸ್ಮೃತಿ ಮಾತೃತೋ ಭೂರ್ಣ ಮೌನೇಂದ್ರ ಭೋಗಪ್ರದಂ ರುದ್ರಾಣೇ ರಮಣ ಪ್ರಿಯಂ ತದಮಿದಂ ಕುರ್ಯಾ ಸದಾ ಮಂಗಳಂ. ಓಂ ಭದ್ರಂ ಕರ್ಣ ವಿಶ್ರೋಣಯಾಮ ದೇವಾಃ ಭದ್ರಂ ಪಶ್ಯಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗಂ ಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ ದೀರ್ಘಮಾಯುಃ ಶುಭಮಸ್ತು ಆಯುರಾರೋಗ್ಯಮಸ್ತು ದೀರ್ಘಮಾಯುಃ. ಮಾಂಗಲ್ಯ ಕೊಡ್ರಿ ಎಲ್ಲರ ಕಡೆ. ನಡೀತಾ ಇದೆ, ದಯವಿಟ್ಟು ನೀವು ಹೊರಗಡೆ ಬರ್ರಿ. ಖಾಲಿ ಇದ್ದವ್ರೆಲ್ಲ ಮೀಡಿಯಾ ಮಾಧ್ಯಮದವರು ಇಲ್ಲಿ ನೋಡ್ರಿ, ನಿಮ್ ಬಲಗೈ ಮೇಲ್ಗಡೆ ಬರ್ಬೇಕು, ಎಡಗೈ ಕೆಳಗಡೆ ಬರ್ಬೇಕು. 3 ಗಂಟೆ ಮಾತ್ರ ಅಷ್ಟೇ ಹಾಕ್ಬೇಕು. ಅಕ್ಷತೆ ಎಲ್ಲ ಮುಟ್ಟಾದ್ಮೇಲೆ ನಮ್ಗೆ ಹೇತುನಾ ಕಂಠೆ ಬದ್ಧ್ವಾಮಿ.
ಸುಭಗೆ ತ್ವಂ ಜೀವ ಶರದಾಂ ಶತಂ. ಕಲ್ಯಾಣೈಕ ನಿದಾನ ಭೂತಮಿತಿ ಯತ್ಕಾಲಾಗ್ನಿರುದ್ರಾದಿಭಿ ಪ್ರಖ್ಯಾತೋಪನಿಷದ್ರದ್ಧವಶತಂ ವಿಧ್ವಸ್ತ ಪಾಪೌರಜಂ ಭಸ್ಮೇತೆ ಸ್ಮೃತಿ ಮಾತೃತೋ ಭುವಿರುಣಾ ಮೌನೇಂದ್ರ ಭೋಗಪ್ರದಂ ರುದ್ರಾಣೇ ರಮಣ ಪ್ರಿಯಂ ತದಮಿದಂ ಕುರ್ಯಾ ಸದಾ ಮಂಗಳಂ. ಲೋಕೆ ಶ್ರೀ ಶಿಶಿರಕ್ಷಮಾದರ ಸುಧಾ ಕಾಂತಾಕ್ಷಿ ಪಂಕೇರುಹಾಂ ಸಂಧ್ಯಕ್ಷೀರಕಣೋದಿತಂ ಯದತಿ ಖ್ಯಾತಂ ಪುರಾಣೇ ಶ್ರುತೋ ಶ್ರೇಯಸ್ಸಾಧನತಾಂ ದದನಾ ಮನಿಷಂ ಶೈವ ಪ್ರಮೋದಾವಹಂ ರುದ್ರಾಕ್ಷಂ ಶಿತರಕ್ಷಕಂ ತದಮಿದಂ ಕುರ್ಯಾ ಸದಾ ಮಂಗಳಂ. ಸ್ವಾಂತರ್ಗರ್ಭಿತ ಸರ್ವಮಂತ್ರಕಲನಾ ಲಬ್ಧವ್ಯ ನಾನಾಫಲಂ ಸ್ಮಾರಂ ಸ್ಮಾರಮಿಹಂ ಸ್ಮರಾರಿ ಸದನಂ ಪಂಚಾಕ್ಷರಂ ಪಾವನಂ ಯಚ್ಚೈವ ಪ್ರತರಂತಿ ದುಸ್ತರ ಮಹಾಸಂಸಾರ ವಾರಾಂ ನಿಧಿಂ ಭೂಯಸ್ತದ್ವರ ಮಂತ್ರರತ್ನಮಿದಂ ತದಮಿದಂ ಕುರ್ಯಾ ಸದಾ ಮಂಗಳಂ. ಸಂಬಂಧಾತಿಶಯಂ ಸದಾ ವಿರಚಯ ತ್ಯಾಗಾಂಗ ಯೋಗಾಂಗ ಸದ್ಭೋಗಾಂಗ ಪ್ರತಿಭೇದ ಭಿನ್ನತನಶೋ ಶ್ರುತ್ಯಂತು ಸಂಗಸ್ತು ಕುರ್ಯಾ ಸದಾ ಮಂಗಳಂ. ಓಂ ತದೇವ ಲಗ್ನಂ ಸುದಿನಂತು ದೇವಾಃ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರಿ ಪತೆ ತೇಂಗ್ರಿಗಂ ಸ್ಮರಾಮಿ. ಸಾವಧಾನೆ ಸುಲಗ್ನೆ ಸಾವಧಾನೆ ಶುಭಮೂರ್ತೆ ಸಾವಧಾನೆ ಶ್ರೀ ಪಾರ್ವತಿ ಪರಮೇಶ್ವರ ಧ್ಯಾನಂ ಸಾವಧಾನಂ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ. ಕರಿಯಮ್ಮ ದೇವಿ ಮಹಾರಾಜ್ ಕಿ, ಕರಿಯಮ್ಮ ದೇವಿ ಮಹಾರಾಜ್ ಕಿ. ಸ್ವಾಂತ ಜೈ ನಮಃ ಪಾರ್ವತಿ ಪತೇಶ್ವರ ಮಹಾದೇವ. ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸಬೇಕು. ಸುಮ್ಮನೆ ಹಂಗೆ ಬಂದು ಹೋಗಬಾರ್ದು.
ಸುಕ್ಷೇತ್ರದ ಟ್ರಸ್ಟ್ ಕಮಿಟಿಯಿಂದ ಪ್ರತಿ ವರ್ಷ ಸಾಮೂಹಿಕ ವಿವಾಹಗಳನ್ನ ಏರ್ಪಡಿಸ್ತಾ ಬಂದಿದ್ದಾರೆ. ಸಾಮೂಹಿಕ ವಿವಾಹಗಳು ಆರ್ಥಿಕವಾದಂಥ, ಸಾಮಾಜಿಕ ಭದ್ರತೆಯನ್ನು ಕೊಡುವಂಥ, ಆದರ್ಶಗಳನ್ನ ಕಲಿಸುವಂತ ಒಂದು ಕಾರ್ಯಕ್ರಮ ಇದು. ಬಹುಶಃ ಗಾಮನಗಟ್ಟಿ ಜಾತ್ರೆ ಅಂತ ಹೇಳಿದ್ರೆ ಯಾವುದೇ ಆಡಂಬರ.
ಜಾತ್ರೆ ಅಲ್ಲ ಅಥವಾ ಖರ್ಚು ಮಾಡ್ತಕ್ಕಂಥ ಜಾತ್ರೆ ಅಲ್ಲ. ಇಲ್ಲಿ ಕಲ್ಯಾಣ ಕಾರ್ಯಗಳನ್ನು ಮಾಡ್ತಾ ಅನುಭವದ ನುಡಿಗಳನ್ನ ಅವರಿಂದ ಕೇಳಿ ಮತ್ತು ಸತ್ಸಂಗ ಮಾಡ್ತಕ್ಕಂಥದ್ದು ಮತ್ತು ಹೆಣ್ಣು ಮಕ್ಕಳಿಗೆ ಉಡಿ ತುಂಬತಕ್ಕಂಥ ಮತ್ತು ಪಲ್ಲಕ್ಕಿ ಉತ್ಸವ ಮತ್ತು ಶರ್ತ್ ಕಾರ್ಯಕ್ರಮ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಟ್ರಸ್ಟ್ ಕಮಿಟಿಯವರು ಮಾಡ್ತಾ ಬಂದಿದ್ದಾರೆ. ಮತ್ತು ಬಡವರ ಮತ್ತು ಅನೇಕ ಸರ್ವ ಧರ್ಮ ಸಮಾಜಗಳ ಮದುವೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಯಾವುದೇ ಜಾತಿ, ಮತ, ಪಂಥ, ವರ್ಣ, ವರ್ಗಗಳನ್ನ ದಾಟಿ ಸಮಾನತೆ ಸಮಾಜವನ್ನು ಕಟ್ಟಲಿಕ್ಕೆ ಮತ್ತು ಧಾರ್ಮಿಕ ಕ್ರಾಂತಿಯನ್ನ ಮಾಡುವ ರೀತಿಗಳ ಕಮಿಟಿಯ ಕೆಲಸ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಸದಾಕಾಲ ಈ ರೀತಿ ಒಳಗಡೆ ಸುಮಾರು ಇನ್ನೂ ಶತಶತಮಾನವರೆಗೂ ಇಂಥ ಧರ್ಮ ಕಾರ್ಯಗಳು ಸದಾಕಾಲ ಇಲ್ಲಿ ನಡೀಲಿ ಮತ್ತು ಯಾವುದೇ ರೀತಿ ಒಳಗಡೆ ಅನ್ನದಾನ, ಆಮೇಲೆ ದಾಸೋಹ, ಆಮೇಲೆ ಅನೇಕ ಸನ್ಮಾನ ಸತ್ಕಾರ್ಯಗಳು ಸದಾಕಾಲ ಗಾಮನಗಟ್ಟಿ ಸುಕ್ಷೇತ್ರದಲ್ಲಿ ನಡೀಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಹಾಗಾಗಿ ಟ್ರಸ್ಟ್ ಕಮಿಟಿಗೆ ಮತ್ತೊಮ್ಮೆ ಶುಭಾರೈಕೆಯನ್ನು ಮಾಡ್ತೇನೆ.
ಈಗ ಬೆಳಗ್ಗಿಂದ ಸಾಮೂಹಿಕ ಲಗ್ನ ಮತ್ತು ಆ ದೇವಿ ಅಲಂಕಾರ ಮುಗಿದು ಸಾಮೂಹಿಕ ಲಗ್ನ ಮುಕ್ತಾಯ ಆಯಿತು. ಈಗ ಊರೊಳಗೆ ಪಲ್ಲಕ್ಕಿ ಸೇವೆ ಎಲ್ಲ ಚೆನ್ನಾಗಿ ನಡೆಯಿತು. ಅದ್ದೂರಿಯಾಗಿ ದೇವಿ ಅಲಂಕಾರ ಮತ್ತು ಜಾತ್ರಾ ಮಹೋತ್ಸವ ಅಂಗವಾಗಿ ಸಾಮೂಹಿಕ ಲಗ್ನಗಳನ್ನು ಮಾಡಿದ್ವಿ. ಅದು ಅದ್ದೂರಿಯಾಗಿ ನಡೆಯಿತು. ಮತ್ತು ಸ್ವಾಮಿಗಳಿಂದ ಆಶೀರ್ವಚನ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಆ ತಾಳಿ ಕಟ್ಟಿಸಿದ್ರು. ಇನ್ನು ಮುಂದೆ ಮುಂದೆ ಅನ್ನ ಸಂತರ್ಪಣೆ ಚಾಲೂ ಮಾಡೇವಿ ಮತ್ತು ಊರೊಳಗೆ ತಾಯಿ ಕರೆ ಮುಂದೆ ಪಲ್ಲಕ್ಕಿ ಸೇವೆ ನಡೆ.
ಶ್ರೀ ಕರಿಯಮ್ಮ ದೇವಿಯ ಪಲ್ಲಕ್ಕಿ ಉತ್ಸವವು ಗ್ರಾಮದೆಲ್ಲೆಡೆ ವಿಜೃಂಭಣೆಯಿಂದ ಡೊಳ್ಳು, ಝಾಂಜ ಮೇಳ, ಕೋಲಾಟ ಹಾಗೂ ವಿವಿಧ ಕಲಾಮೇಳರಿಂದ ಗ್ರಾಮದಲ್ಲಿ ವಿಜೃಂಭಣೆಯಾಗಿ ಕರಿಯಮ್ಮ ದೇವಿಯ ಪಲ್ಲಕ್ಕಿ ಉತ್ಸವವು ಅದ್ದೂರಿಯಾಗಿ ನಡೆಯಿತು.